ಗುಬ್ಬಿ ತಾಲೂಕಿನ ತೊರೆಹಳ್ಳಿ ಗ್ರಾಮದಲ್ಲಿ ವಿಶ್ವೇಶ್ವರಯ್ಯ ಜಲನಿಗಮದ ವತಿಯಿಂದ 25 ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಕಾಮಗಾರಿಗೆ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರು ಚಾಲನೆ ನೀಡಿದರು. ಹಾಗೆ ಬಿದರೆಹಳ್ಳಿ ಕಾವಲ್ ಕುಂದರನಹಳ್ಳಿ ಅಳಿಲುಘಟ್ಟ 93 ಲಕ್ಷದ ಅನುದಾನದ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಈ ಬಾರಿ ಲೋಕಸಭಾ ಚುನಾವಣೆ ವಿಚಾರವಾಗಿ ಈ ಬಾರಿ ರಾಜ್ಯದಲ್ಲಿ 6 ಮಹಿಳೆಯರಿಗೆ ಲೋಕಸಭಾ ಚುನಾವಣಾ ಟಿಕೆಟ್ ನೀಡಲಿದೆ ಎಂದು ಹೈಕಮಾಂಡ್ ಮಾಹಿತಿ ನೀಡಿದರು. ಹಾಗೆ ರಾಜಕೀಯ ವಿಚಾರದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ಒತ್ತಡ ಕೇಳಿ ಬರುತ್ತಿದೆ, ನಾನು ಹೈಕಮಾಂಡ್ ಹತ್ತಿರ ಮಾತನಾಡುತ್ತೇನೆ ಎಂದು ತಿಳಿಸಿದರು.
ಅವಕಾಶ ಸಿಗ್ತಾ ಇದೆ, ಒಳ್ಳೆ ಅವಕಾಶ.
ನಾನು ಇನ್ನೂ ಈ ಅವಕಾಶ ಸಿಕ್ಕುತ್ತೆ ಅಂತ ಎಲ್ಲ ಕಡೆಗೂ ಹೋಗೋದು ಅದು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ಮನೇಲಿ ಒಬ್ಬರೇ ಇರಬೇಕು ರಾಜಕೀಯ ಮಾಡೋರು, ಎಲ್ಲರೂ ರಾಜಕೀಯ ಮಾಡಬಾರ್ದು ಅನ್ನೋದೇ ನನ್ನ ಧ್ಯೇಯ ಆಗಿರ್ತಕ್ಕಂಥದ್ದು. ನೋಡೋಣ, ನಿಮ್ಮ ಈಗ ಹೈಕಮಾಂಡ್ ಇರ್ತಕ್ಕಂಥ ಪಕ್ಷ, ನಾನೇ ಡಿಸಿಷನ್ ತಗೊಳಕ್ಕಾಗಲ್ಲ. ಅದರಿಂದ ಹೈಕಮಾಂಡ್ನರ್ತ ನಾನು ಅವ್ರಿಗೆ ಮನವರಿಕೆ ಮಾಡ್ಕೊಡ್ತಕ್ಕಂಥದ್ದನ್ನ ಮಾಡ್ತೀನಿ.
ಎಲ್ಲೋ ಒಂದ್ ಕಡೆ ಗೊಂದಲ ಆಗ್ತಾ ಇದೆಯಾ ಅಂತ. ಈಗ ಎಲ್ಲೋ ಒಂದ್ ಕಡೆ ಮುದ್ದನ್ಮೇಗೌಡರು ಬರ್ತಾರೆ, ರಾಜಣ್ಣ ಅವ್ರು ಈಗಾಗಲೇ ಅವ್ರಿಗೆ ಗೆಲ್ಲಿಸ್ಬೇಕು ಅಂತ ಪ್ರಚಾರ ಮಾಡ್ತಿದ್ದಾರೆ. ಈ ನಡುವೆ ಭಾರತಿ ಶ್ರೀನಿವಾಸ್ ಹೆಸರು ಓಡ್ತಾ ಇದೆ, ಕಾಂಗ್ರೆಸ್ನಲ್ಲೇ ಗೊಂದಲ ಸೃಷ್ಟಿ ಆಗ್ತಾ ಇದೆಯಾ?
ಏನು ಗೊಂದಲ ಇಲ್ಲ, ನಮ್ಮಲ್ಲಿ ಏನು ಗೊಂದಲ ಇಲ್ಲ. ನಾವೆಲ್ಲ ನಾಯಕರು ಕೂಡಿ ಕೂತು ಮಾತಾಡಿ ತೀರ್ಮಾನ ಮಾಡ್ತಕ್ಕಂಥದ್ದು. ನಾವು ಮೊದಲೇದು ಫಸ್ಟ್ ಒಂಥರ ಎಲ್ಲ ಕೂತ್ಕೊಂಡು ಮಾತಾಡಿದ್ದು. ಈಗ ಮಧ್ಯದಲ್ಲಿ ನಮ್ಮ ಅಧ್ಯಕ್ಷರು ಹೈಕಮಾಂಡ್ನವರು ಮಹಿಳೆಯರಿಗೆ ಕೊಡಬೇಕು, 3 ಸೀಟೋ 4 5 ಸೀಟೋ 6 ಸೀಟೋ ಜಿಲ್ಲೆ ರಾಜ್ಯದಲ್ಲಿ ಮಹಿಳೆಯರಿಗೆ ಕೊಡಬೇಕು ಅಂತಕ್ಕಂಥ ಒಂದು ನಿರ್ಣಯ ತಗೊಂಡವ್ರೆ. ಇದ್ರ ಮೇಲೆ ಈಗ ದಾವಣಗೆರೆ ಕೊಡ್ತಾರೆ, ಆಮೇಲೆ ಕಾಶಪ್ಪ ಅವ್ರ ಮಿಸ್ಸಸ್ಸಿಗೆ ಕೊಡ್ತಾರೆ, ಬೆಂಗಳೂರಲ್ಲಿ ಒಂದು ಕೊಡ್ತಾರೆ, ಇಲ್ಲೂ ಕೂಡ ಮಹಿಳೆಯರಿಗೆ ಕೊಡಬೇಕು ಅಂತ ಅವರು ಮಹಿಳಾ ಕೋಟದಲ್ಲಿ ಉಳಿಸ್ಬೇಕು ಅಂತಕ್ಕಂಥದ್ದು ಅವ್ರ ಹೈಕಮಾಂಡು ಹಂತದಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು. ನಮ್ಮ ಜಿಲ್ಲಾ ಮಟ್ಟದಲ್ಲಿ ಆ ಚರ್ಚೆ ಆಗಿರ್ತಕ್ಕಂಥದ್ದು ಬೇರೆ ಇದೆ. ಅದರಿಂದ ನಾವು ಹೋಗಿ ಅಧ್ಯಕ್ಷರು ತಮ್ಮ ಮುಖ್ಯಮಂತ್ರಿ ಮಾತಾಡ್ತೀವಿ.